Mannina Maga ನೂರನೇ ಸಂಚಿಕೆ ಶುಭಾಶಯಗಳು. ಜೈ ಜವಾನ್ ಜೈ ಕಿಸಾನ್ ಅಂತಾರೆ. Power TV ಯೋಧರಿಗೋಸ್ಕರ ಸಮರ್ಪಿತವಾಗಿತ್ತು. ಅದೇ ರೀತಿ ರೈತರಿಗೋಸ್ಕರ ಏನಾದರೂ ಮಾಡಬೇಕಲ್ಲ, ರೈತರು ದೇಶದ ಜೀವನಾಡಿ, ಅವರು ಬೆನ್ನೆಲುಬು. ಆ ಮಣ್ಣಿನ ಮಗದ ಹಿಂದೆ sindhura ಗಂಗಾಧರ್ ಅವರ ಯೋಚನೆ ಇತ್ತು, ಮತ್ತು ಪವರ್ ಟಿವಿಯ ಎಲ್ಲ ಮನಸ್ಸುಗಳ ಒಂದು ಸಂಗಮ ಇತ್ತು. ಆರಂಭದಲ್ಲಿ ಈ ಥರದ್ದೊಂದು ಯಶಸ್ಸು ಕಾಣ್ಬೋದು ಅಂತ ನಾವು ಕೂಡ ಗ್ರಹಿಸಿರಲಿಲ್ಲ. ಆದರೆ sindhura ಗಂಗಾಧರ್ ಜೊತೆಗೆ ಪ್ರೊಡಕ್ಷನ್ ಟೀಮ್ನ ಮಲ್ಲಿಕಾರ್ಜುನ್, ಕ್ಯಾಮ್ರಾ ವಿಭಾಗದ ಪುನೀತ್, ಅವ್ರ ಜೊತೆಗೆ ಶ್ರೀಹರಿ, ಸುಧೀರ್, ಧನ್ರಾಜ್, ಶರತ್ ಇವರೆಲ್ಲರ ಕ್ಯಾಮ್ರಾ ವರ್ಕ್ ಸತತವಾಗಿ ಮಾಡಿದ್ದಾರೆ. ಮಳೆ, ಚಳಿ, ಗಾಳಿ ಎಲ್ಲವನ್ನು ಬಿಟ್ಟು ಎಲ್ಲದರ ನಡುವೆನೂ ಕೂಡ ಒಂದು ಅದ್ಭುತವಾಗಿ ಒಂದು ತಂಡದ ವರ್ಕ್ ಮಾಡಿದ್ದಾರೆ. ಅದ್ರ ಜೊತೆಗೆ ಕ್ಯಾಬ್ ಚಾಲಕರಾದಂತಹ ಬಸವರಾಜು ಮತ್ತು ಅನುಷ್ ಬಾಬಾ ಇವರು ಕೂಡ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಇವರೆಲ್ಲರ ಪರಿಶ್ರಮದಿಂದ ಒಂದು ಮೈಲಿಗಲ್ಲು mannina maga ನೂರನೇ ಸಂಚಿಕೆ ಮುಕ್ತಾಯವಾಗಿದೆ ಯಶಸ್ವಿಯಾಗಿ.